ಎಲ್ರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾನು ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ ಈ ಹಾಡನ್ನು ಸಾಹಿತ್ಯ ಹಾಗೆ ಸಾಹಿತ್ಯದ ಜೊತೆಯಲ್ಲಿಯೇ ಸ್ವರಗಳನ್ನು ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದು ರಾಗ್ ಮಧುಮತ್ ಸಾರಂಗ ರಾಗದಲ್ಲಿದೆ. ಮಧುಮತ್ ಸಾರಂಗದಲ್ಲಿ ನಿಷಾದ್ ಕೋಮಲಾಗುತ್ತೆ, ಇನ್ನುಳಿದ ಸ್ವರಗಳೆಲ್ಲ ಶುದ್ಧ ಸ್ವರಗಳು. ನಾನು ಎ ಶಾರ್ಪ್ನಲ್ಲಿ ತಿಳಿಸ್ತಾ ಇದ್ದೀನಿ. ಇದು ಶ್ರೀ ಶ್ರೀಪಾದರಾಜರ ರಚನೆ, ಅಂಕಿತನಾಮ ಶ್ರೀ ರಂಗವಿಠಲದಾಸರು. ಈಗ ಆರೋಹ ಮತ್ತು ಅವರೋಹವನ್ನು ನೋಡೋಣ. ನೋಡಿ, ನೀ ಸಾ ರೇ ಮ ಪ ನಿ ಸಾ ಸಾ ನಿ ಪ ಮ ರೇ ಸಾ. ಸಾಹಿತ್ಯದ ಜೊತೆಯಲ್ಲಿಯೇ ಸ್ವರಗಳನ್ನು ಕೂಡ ಹೇಳ್ತಾ ಹೋಗ್ತೀನಿ ನೋಡಿ. ವಕ್ರತುಂಡ ಮಹಾಕಾಯ ಸ್ವರಗಳು ನೀ ನಿ ಸ ಸ ಸ ರೇ ರೇ ಸ ಕೋಟಿ ಸೂರ್ಯ ಸಮಪ್ರಭಾ ಪ ಮ ರೇ ಸ ನಿ ಸ ರೇ ರೇ ನಿರ್ವಿಘ್ನಂ ಕುರು ಮೇ ದೇವಾ ರೇ ಮ ಪ ನಿ ನಿ ಸ ನಿ ಪ ಸರ್ವಕಾರ್ಯೇಷು ಸರ್ವದಾ ಮ ಮ ಪ ನಿ ರೇ ಸ ಸ ಸ. ಮೋದ ವಂದಿಪೆ ನಿನಗೆ ಗಣನಾಥ ದೇವಾ. ನೋಡಿ, ಮೋದ ವಂದಿಪೆ ನಿನಗೆ ಸಾ ಸಾ ನಿ ನಿ ಸಾ ರೆ ರೆ ನಿ ನಿ ಗಣನಾಥ ಮ ಪ ಸಾ ಸ ಆ ದೇವಾ ನಿ ರೆ ಸ ನಿ ಪ ಮ ರೇ ವಂದಿಪೆ ನಿನಗೆ ರೇ ಮ ಪ ಮ ರೇ ರೇ ಗಣನಾಥ ಸ ನಿ ಸ ಸ. ಮೋದ ವಂದಿಪೆ ನಿನಗೆ ಗಣನಾಥ ದೇವಾ ವಂದಿಪೆ ನಿನಗೆ ಗಣನಾಥ ಸ ಸ ನಿ ನಿ ಸ ರೆ ರೆ ನಿ ನಿ ಮ ಪ ಸ ಸ ನಿ ರೆ ಸ ನಿ ಪ ಮ ರೇ ರೇ ಮ ಪ ಮ ರೇ ರೇ ಸ ನಿ ಸ ಸ. ನೆಕ್ಸ್ಟ್ ಲೈನ್. ಬಂದ ವಿಘ್ನ ಕಳೆಯೋ ಗಣನಾಥ.
ಸ್ವರಗಳು
ರೇ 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 ಸ ರೇ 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 ಮ ರೇ ಸ ನಿ ಸ ನಿ ಪ ನಿ ಸ ರೇ ಬಂದ ವಿಘ್ನ ಕಳೆಯೋ ಗಣನಾಥ. ರೇ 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 ಸ ಮ ರೇ ರೇ ಮ ರೇ ಸ ನಿ ಸ ಬಂಧ ವಿಘ್ನ ಕಳೆ ಗಣನಾಥ ದೇವ. ಪ ರೇ ಸ ರೇ ನಿ ನಿ ಮ ಪ ಸ ಸ ನಿ ರೇ ಸ ನಿ ಪ ಮ ರೇ ವಂದಿಪೆ ನಿನಗೆ ಗಣನಾಥ. ರೇ ಮ ಪ ಮ ರೇ ರೇ ಸ ನಿ ಸ ಸ. ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ.
ಸ್ವರಗಳು
ಸ ಸ ನಿ ಸ ರೇ ರೇ ಮ ರೇ ಸ ಸ ಸ ನಿ ಸ ಸ ನಿ ಸ ರೇ ರೇ ಮ ರೇ ಸ ಸ.
ಈಗ ಒಂದನೇ ಚರಣ.
ಆದಿಯಲ್ಲಿ ನಿನ್ನ ಪಾದ.
ಸ್ವರಗಳು
ನಿ ನಿ ಪ ಮ ಪ ನಿ ಪ ಸ ನಿ ನಿ ಪೂಜಿಸಿದ ಧರ್ಮರಾಯ ಪ ನಿ ಸ ಸ ನಿ ರೇ ಸ ಸ.
ಮತ್ತೊಮ್ಮೆ ನೋಡಿ.
ಆದಿಯಲ್ಲಿ ನಿನ್ನ ಪಾದ ಪೂಜಿಸಿದ ಧರ್ಮರಾಯ ನಿ ನಿ ಪ ಮ ಪ ಸ ನಿ ನಿ ಪ ನಿ ಸ ಸ ನಿ ರೇ ಸ ಸ ಸಾಧಿಸಿದ ರಾಜ್ಯವ ರೇ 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 ಸ ರೇ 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 ಗಣನಾಥ ಮ ರೇ ಸ ನಿ ಸ ನಿ ಪ ನಿ ಸ ರೇ ಸಾಧಿಸಿದ ರಾಜ್ಯವ ರೇ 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 ಸ ಮ ಸ ರೇ ರೇ ಗಣನಾಥ ಮ ರೇ ಸ ನಿ ಸ ಸಾಧಿಸಿದ ರಾಜ್ಯ ಗಣನಾಥ ದೇವ. ಪರೆ ಸರೆ ನಿ ನಿ ಮ ಪ ಸ ಸ ನಿ ರೆ ಸ ನಿ ಪ ಮ ರೇ ವಂದಿಪೆ ನಿನಗೆ ಗಣನಾಥ. ರೇ ಮ ಪ ಮ ರೇ ರೇ ಸ ನಿ ಸ ಸ.
ಈಗ ಎರಡನೇ ಚರಣ. ಒಂದನೇ ಚರಣದಲ್ಲಿ ಸ್ವರಗಳೇನಿದೆಯಲ್ಲ, ಎರಡನೇ ಚರಣಕ್ಕೂ ಸೇಮ್ ಸ್ವರಗಳು, ಮೂರನೇ ಚರಣಕ್ಕೂ ಅದೇ ರೀತಿಯಾಗಿ ಬರುತ್ತೆ. ಈಗ ಎರಡನೇ ಚರಣ ನೋಡಿ.
ಹಿಂದೆ ರಾವಣನು ಮಗ ಮದದಿಂದ ನಿನ್ನ ಪೂಜಿಸದೆ.
ಸ್ವರಗಳು
ನಿ ನಿ ಪ ಮ ಪ ಸ ನಿ ನಿ ಪ ನಿ ಸ ಸ ರೇ ಪ ನಿ ರೇ ಸ ಸ.
ಮತ್ತೊಮ್ಮೆ.
ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ. ನಿ ನಿ ಪ ಮ ಪ ಸ ನಿ ನಿ ಪ ನಿ ಸ ಸ ನಿ ರೇ ಸ ಸ. ತಂದರಣದಲ್ಲಿ ದೇವ ಗಣನಾಥ. ರೇ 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 ಸ ರೇ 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 ಮ ರೇ ಸ ನಿ ಸ ನಿ ಪ ನಿ ಸ ರೇ. ತಂದರಣದಲ್ಲಿ ದೇವ ಗಣನಾಥ. ರೇ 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 ಸ ಮ ರೇ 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 ಮ ರೇ ಸ ನಿ ಸ. ತಂದರಣದಲ್ಲಿ ಗಣನಾಥ ದೇವ. ಪರೆ ಸರೆ ನಿ ನಿ ಮ ಪ ಸ ಸ ನಿ ರೇ ಸ ನಿ ಪ ಮ ರೇ. ವಂದಿಪೆ ನಿನಗೆ ಗಣನಾಥ. ರೇ ಮ ಪ ಮ ರೇ ರೇ ಸ ನಿ ಸ ಸ.
ಮೂರನೇ ಚರಣ.
ಮಂಗಳ ಮೂರುತಿ ತೋರೋ ರಂಗ ವಿಠಲನ ಪಾದ. ನಿ ನಿ ಪ ಮ ಪ ಸ ನಿ ನಿ ಪ ನಿ ಸ ಸ ನಿ ರೇ ಸ ಸ. ಹಿಂಗದೆ ಭಜಿಪೆ ಗಣನಾಥ. ರೇ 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 ಸ ರೇ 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 ಮ ರೇ ಸ ನಿ ಸ ನಿ ಪ ನಿ ಸ ರೇ. ಹಿಂಗದೆ ಭಜಿಪೆ ಗಣನಾಥ. ರೇ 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 ಸ ಮ ರೇ ರೇ ಮ ರೇ ಸ ನಿ ಸ. ಹಿಂಗದೆ ಭಜಿಪೆ ಗಣನಾಥ ದೇವ. ಪರೆ ಸರೆ ನಿ ನಿ ಮ ಪ ಸ ಸ ನಿ ರೆ ಸ ನಿ ಪ ಮ ರೇ. ವಂದಿಪೆ ನಿನಗೆ ಗಣನಾಥ. ರೇ ಮ ಪ ಮ ರೇ ರೇ ಸ ನಿ ಸ ಸ.
ವಂದಿಪೆ ನಿನಗೆ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ. ಸಾ ಸ ನಿ ಸ ರೇ ರೇ ಮ ರೇ ಸಾ ಸಾ ಸ ನಿ ಸಾ ಸ ನಿ ಸ ರೇ ರೇ ಮ ರೇ ಸಾ ಸಾ.